ಕಡ್ಡಾಯವಾಗಿ ಸೇನೆಗೆ ಸೇರೋದು, ಇಲ್ಲ ಅಂತಂದ್ರೆ ಜೈಲಿಗೆ ಹೋಗೋದು. ಇಸ್ರೇಲಿನ ಯುವಕರ ಎದುರು ಇರುವ ಈ ಎರಡು ಆಯ್ಕೆಗಳಲ್ಲಿ ಯಾರಾದ್ರೂ ಎರಡನೇದನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಸಾಧ್ಯನಾ? ಆದ್ರೆ ಅಮಾಯಕರನ್ನ ಕೊಲ್ಲೋದಕ್ಕಿಂತ ಜೈಲೇ ವಾಸಿ ಅಂತ ಅಂದ್ಕೊಳ್ಳೋದಾದ್ರೆ ಅದಕ್ಕೊಂದು ಬೇರೆಯದ್ದೇ ಆದ ಆಲೋಚನೆ, ಬದ್ಧತೆ, ಕಳಕಳಿ ಎಲ್ಲ ಬೇಕಾಗತ್ತೆ. ಅಂತಹ ಹದಿಹರೆಯದ ಯುವಕನೊಬ್ಬನ ಕಥೆ ಇಲ್ಲಿದೆ. ಗಾಜಾದಲ್ಲಿ ಇಸ್ರೇಲ್ ನರಮೇಧ ನಡೆಸೋದು ನಿಂತಿಲ್ಲ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಆದೇಶವನ್ನು ಗಾಳಿಗೆ ತೂರಿರುವ ಇಸ್ರೇಲ್ ಏನನ್ನೂ ಲೆಕ್ಕಿಸದೆ ಆಕ್ರಮಣವನ್ನ ಮುಂದುವರಿಸಿದೆ. ಈ ಎಲ್ಲ ಆಕ್ರಮಣಗಳನ್ನ ನೋಡುವಾಗ ನಾವೆಲ್ಲರೂ ನಮ್ಮಲ್ಲೇ ಕೇಳುವ ಪ್ರಶ್ನೆ ಒಂದಿದೆ. ಇಸ್ರೇಲ್ ಜನತೆ ತಮ್ಮ ಹೆಸರಲ್ಲಿ ನಡೀತಿರುವ ಈ ಹಿಂಸೆ ನೋಡಿ ಸುಮ್ನಿರೋಕೆ ಹೇಗೆ ಸಾಧ್ಯ ಅನ್ನೋದು ಈ ಪ್ರಶ್ನೆ. ಇಸ್ರೇಲ್ ಜನರೆಲ್ಲರೂ ನರಮೇಧವನ್ನ ಬಯಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ. ಈ ಪ್ರಶ್ನೆ ನಮ್ಮ ನಿಮ್ಮೆಲ್ಲರ ತಲೆಯಲ್ಲಿರುವಾಗ್ಲೇ ಯುವಕನೊಬ್ಬನ ಕಥೆಯೊಂದು ವರದಿಯಾಗಿದೆ. ಗಾಜಾದಲ್ಲಿ ಇಸ್ರೇಲಿ ಸೈನಿಕನಾಗಿ ಕೊಲ್ಲೋದ್ರಲ್ಲಿ ತೊಡಗೋದಕ್ಕಿಂತ ಜೈಲಿನಲ್ಲೇ ಕಳಿಬಹುದು ಅಂತ ಹೇಳಿದ ಯುವಕನ ಕಥೆ ಅದು. ಫೆಲೆಸ್ತೀನಿನಲ್ಲಿ ಅಮಾಯಕರ ಮೇಲೆ ದಾಳಿ ನಡೆಸುವುದನ್ನ ನಿರಾಕರಿಸಿ ಜೈಲಿನಲ್ಲಿ ಒಂದು ತಿಂಗಳು ಕಳೆದ ಯುವಕನ ಕಥೆ ಅದು. ಇಸ್ರೇಲ್ನಲ್ಲಿ ಎಲ್ಲಾ ಯುವಕರು ಸೇನೆಯಲ್ಲಿ ನಿರ್ದಿಷ್ಟ ಸಮಯಕ್ಕೆ ಸೇವೆ ಸಲ್ಲಿಸುವುದು ಕಡ್ಡಾಯ. ಸೈನ್ಯಕ್ಕೆ ಸೇರಬೇಕಾದ ಸಾವಿರಾರು ಇಸ್ರೇಲಿಗಳ ನಡುವೆ Tal Mitnick ಹೆಸರಿನ ಯುವಕನ ಮನೋಭಾವವೇ ಬೇರೆ. ಸೈನ್ಯ ಸೇರಿಕೊಳ್ಳದೆ ಹೆಚ್ಚಿನವರು ಆಯ್ಕೆ ಮಾಡದ ಜೈಲನ್ನ ಟಾಲ್ ಆಯ್ಕೆ ಮಾಡಿದ್ದ. ಕಳೆದ ಡಿಸೆಂಬರ್ನಲ್ಲಿ ಹದಿನೆಂಟು ವರ್ಷದ ಟಾಲ್ ಕಡ್ಡಾಯ ಸೇವೆಯನ್ನ ನಿರಾಕರಿಸಿದ ನಂತರ ಮೊದಲ ಬಾರಿಗೆ ಜೈಲಿಗೆ ಹೋದ. ತದನಂತರ ಕಳೆದ ಹತ್ತು ತಿಂಗಳಲ್ಲಿ ಟಾಲ್ ಐದು ಪ್ರತ್ಯೇಕ ಸಂದರ್ಭಗಳಲ್ಲಿ ಜೈಲಿಗೆ ಹೋಗಿದ್ದಾನೆ. ಒಟ್ಟಾರೆ ನೂರ ಎಂಬತ್ತು ದಿನಗಳಿಗಿಂತ ಹೆಚ್ಚು ಸಮಯ ಜೈಲಿನಲ್ಲಿ ಕಳೆದಿದ್ದಾನೆ ಟಾಲ್. ನಾನು ಒಂದು ನಿಲುವು ತೆಗೆದುಕೊಳ್ಳಬೇಕು ಅಂತ ನನಗೆ ಅನ್ನಿಸ್ತು ಅಂತ ಮೆಹದಿ ಹಸನ್ ಅವರಿಗೆ ನೀಡಿದ ಸಂದರ್ಶನದಲ್ಲಿ ಟಾಲ್ ಹೇಳಿದ್ದಾನೆ. ಇಸ್ರೇಲಿ ಸಮಾಜದೊಳಗೆ ಇರುವ ನನ್ನಂತಹ ಧ್ವನಿಯನ್ನ ಜಗತ್ತಿನ ಎದುರು ವ್ಯಕ್ತಪಡಿಸೋಕೆ ನಾನು ಈ ತ್ಯಾಗಕ್ಕೆ ಸಿದ್ಧನಾಗಿದ್ದೆ ಅನ್ನೋದು ಟಾಲ್ ದೃಢ ನುಡಿ. ಈ ರೀತಿ ವಿರೋಧ ವ್ಯಕ್ತಪಡಿಸಿರೋರಲ್ಲಿ ಟಾಲ್ ಒಬ್ಬನೇ ಅಲ್ಲ. ಜೈಲ್ನಲ್ಲಿದ್ದಾಗ ಅವನಂತಹ ಇನ್ನೂ ಕೆಲ ಯುವಕರು ಅಮೆರಿಕ ಅಧ್ಯಕ್ಷ ಜೋ ಬೈಡನ್ರಿಗೆ ಪತ್ರ ಬರೆದಿದ್ರು. ಇಸ್ರೇಲ್ನ ಯುದ್ಧವನ್ನ ಬೆಂಬಲಿಸೋದನ್ನ ನಿಲ್ಲಿಸುವಂತೆ ಪತ್ರದಲ್ಲಿ ಒತ್ತಾಯಿಸಲಾಗಿತ್ತು. ಬೆಂಜಮಿನ್ ನೆತಾನ್ಯಾಹು ಶ್ವೇತಭವನದಲ್ಲಿ ಸ್ವಾಗತ ಪಡಿತಾ ಇದ್ದು ಅಮೆರಿಕ ಸರ್ಕಾರ ಈ ಯುವಕರ ಮಾತು ಕೇಳ್ತಿಲ್ಲ ಅನ್ನೋದು ಸ್ಪಷ್ಟ. ಈಗ ಹಿಂಸಾಚಾರ, ಕ್ರೋಧ ಮತ್ತು ದ್ವೇಷದಿಂದ ಅತಿರೇಕ ಕಂಡಿರುವ ಸಮಾಜದಲ್ಲಿ ಯುವಕ ಟಾಲ್ ಶಾಂತಿಯನ್ನ ಬಯಸ್ತಾನೆ. ಈ ಹಿಂದೆ ಬಂಧನ ಆಗಿದ್ದಾಗ ಕಣ್ಣಿಗೆ ಕಣ್ಣು ಉತ್ತರವಾದ್ರೆ ಲೋಕವಿಡೀ ಕುರುಡಾಗಬಹುದು ಅನ್ನೋ ಹೇಳಿಕೆಯನ್ನ ಟಾಲ್ ನೆನಪಿಸಿಕೊಂಡಿದ್ದ. ಇನ್ನು ವಿಶ್ವಾದ್ಯಂತ palestine ಪರ ಪ್ರತಿಭಟನೆಗಳು ನಡೀತಾ ಇದ್ದು ಅನೇಕ ಯಹೂದಿಯರು ಈ ಪ್ರತಿಭಟನೆಯ ವಿರುದ್ಧ ನಿಂತಿದ್ದಾರೆ. ವಿಶೇಷವಾಗಿ ಯಹೂದಿ ವಿದ್ಯಾರ್ಥಿಗಳು ಇಸ್ರೇಲ್ನಲ್ಲಿ ನಡೀತಿರುವ ನರಮೇಧದ ವಿರುದ್ಧ ನಿಂತು ಮಾತನಾಡಿದ್ದಾರೆ. ಫೆಲೆಸ್ತೀನ್ನಲ್ಲಿ ದಾಳಿ ನಡೆಸ್ತಿರೋದು ಕ್ರೂರ ಜಿಯೋನ್ಸಿಟ್ ಮನಸ್ಥಿತಿ. ಇಂತಹ ಮನಸ್ಥಿತಿ ಬೇರಿನೊಂದಿಗೆ ನಿರ್ಮೂಲನೆ ಆಗಬೇಕು. ಅಮಾಯಕರನ್ನ ಮುಗಿಸಿ ಹಾಕುವ ಇಂತಹ ಸಿದ್ಧಾಂತಗಳಿಗೆ ಧಿಕ್ಕಾರ ಎಂದಿದ್ದಾರೆ. ಅಮಾಯಕರ ಪರವಾಗಿ ನಿಲ್ಲುವ ಟಾಲ್ರಂತಹ ಇನ್ನೂ ಯುವಕರು ಮುಂದೆ ಬರಲಿ, ಫೆಲೆಸ್ತೀನಿಯರ ಮೇಲೆ ನಡೆತಿರುವ ದಾಳಿಗಳು ನಿಲ್ಲಲಿ ಅನ್ನೋದು ಎಲ್ಲರ ಪ್ರಾರ್ಥನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.